ಅಲ್ಲಿಗೆಲ್ಲ ಮಾತಾಡಲ್ಲ ನೀವು ವಿನಂತಿ ಮಲ್ಪುನು ಬರ್ತದಾನಿ ಖಾಲಿ ಕೇವಲ ನಮ್ಮ ಕೇಕ್ ಕಟ್ಟ ಮಲ್ಪುನು ಹತ್ರ ಅಬತರ ಕೊಟ್ಟು ಪಟಾಕಿ ಬುಡ್ಪಿನೇನು ಪೂರ ಬುಡ್ದು ಒಂಜಿ ಮರ ನಡ್ಪಿನಂಚಿತಿನ ಕೆಲಸ ಮಲ್ಪಲೆ. ಐತೋಟುಗ ಮರಲ ಬೆಲೆ ಉಂಡು, ನರಮಾನಿಲ ಬೆಲೆ ಉಂಡು. ಐಕಾತ್ರ ಎನ್ನ ಇನ್ನು ಅಶೋಕನ್ನ ಇರಗೆ ಎಂಕಲ್ನ ಊರ್ದ ನಿಡ್ಡೋಡಿದ ವಿನೇಶ್ ಪನ್ಪಿನಂಚಿತಿನ ದೇವ ವೃಕ್ಷ ಒಂಜಿ ನಾಗಲಿಂಗ ಪುಷ್ಪದ ಗಿಡನ್ ಪತೊಂದು ಬೈದೇರು. ಅವೇ ನೀರ್ನ ಎಸ್ಟೇಟ್ ಇರ್ನ ಮಸ್ತ್ ಎಸ್ಟೇಟ್ ಮಲ್ಲಪ್ಪ ಇರ್ನ ಇರ್ ತೂಣ ಗೊತ್ತಾಗ ಗೆಡ್ಡ ಕಾಸ್ದಾರ ಅಂಚೆ ಇರವೆ ನಡ್ದು ಆ ನೆನಪುಗು ಈ ರೇಪಲ ದೀವನು ಪ್ರತಿ ವರ್ಷ ಎಲ್ಲ ಈ ಬರ್ತ್ಡೇ ದಾನಿ ಒಂಜೊಂಜಿ ಮರ ನಡ್ದು ಈ ಪ್ರಕೃತಿಗೆ ಇನಿ ಅಶೋಕನ ಬರ್ತ್ಡೇ ನಮಲ ಪ್ರೇರಣೆ ಅದು ಪ್ರತಿ ವರ್ಷ ಮರದ ಪ್ರಕೃತಿ ಅವೇನು ಒರ್ಪುನ ಕೆಲಸ ಮಲ್ಪಲೆ ಮಾತೆಲ್ಲ ಖುಷಿ ಟಿಪ್ಪುಲೆ ಬಂದಾರನ ಬುಡೇದಿಲ್ಲ ವೈದೇರು ಅರೇಗಿಲ್ಲ ಎಡ್ಡೆ ಅವಡು ಎಂದು ಬಂದೇನ ಪಾತಿರನು ಕೃಷ್ಣಾರ್ಪಣ ಮಲ್ಪ ಕೃಷ್ಣಾರ್ಪಣ ವಸ್ತು.
ನಾಗಲಿಂಗದ ಪುಷ್ಪ ಅಂತೇಳಿ ದೇವವೃಕ್ಷ ಅಂತೇಳಿ ಕರೀತಾರೆ. ಅದನ್ನ ಗೌರವಾನ್ವಿತ ಯತಿವರ್ಯರ ಪ್ರೀತಿಯ ಓರ್ವ ಶಿಷ್ಯರು ಎಲ್ಲ ದೇವಸ್ಥಾನಗಳಿಗೆ ಕೊಡ್ತಾ ಇದ್ದಾರೆ. vineshpoojary Niddodi ಅಂತೇಳಿ ಅದೊಂದು ದೇವವೃಕ್ಷ ಆಗಿದೆ. ಅದನ್ನ ನಮ್ಮ ಶಾಸಕರ ಎಸ್ಟೇಟ್ನಲ್ಲಿ ಅವರು ನೆಡಬೇಕು ಎನ್ನುವಂಥ ಯೋಚನೆಯನ್ನ ಇಟ್ಟುಕೊಂಡು ದೂರದ ನಿಡ್ಡೋಡಿಯಿಂದ ಪ್ರೀತಿ ಅಭಿಮಾನವನ್ನ ಇಟ್ಟುಕೊಂಡು ಪುತ್ತೂರಿನ ನಮ್ಮ ಶಾಸಕರಿಗೆ ತಂದು ಕೊಟ್ಟಿದ್ದಾರೆ. ಬರ್ತ್ಡೇಯ ವಿಶೇಷವಾಗಿರತಕ್ಕಂಥ ಹುಟ್ಟುಹಬ್ಬದ ದಿನ.